ಮಗಳ ಸಾಧನೆ ಬಗ್ಗೆ.
ಮಗಳ ಸಾಧನೆ ಬಗ್ಗೆ ತುಂಬ ಖುಷಿ ಆಗ್ತದೆ ಸರ್. ಎಲ್ಲರೂ ಖುಷಿ ಪಡುವ ಹಾಗೆ ತಂದೆಯಾಗಿ ನಾನು ಕೂಡ ಅದನ್ನು ಸಂಭ್ರಮದಿಂದ ಖುಷಿ ಪಡ್ತೇನೆ. ಆದರೆ ಅಷ್ಟೇ ಕೂಡ ಒಂದು ಮನಸ್ಸಿಗೆ ಸ್ವಲ್ಪ ಸಮಾಧಾನ ಇಲ್ಲ. ಯಾಕೆಂದರೆ ಬಹಳ ಮಕ್ಕಳಿಗೆ ಉಂಟಲ್ಲ ಉದ್ಯೋಗ ಇಲ್ಲದೆ ಉಂಟಲ್ಲ, ಇಂಜಿನಿಯರಿಂಗ್ ಕಲಿತು ತುಂಬ ಮಾರ್ಕ್ಸ್ ತೆಗೆದು ಕೆಲಸ ಇಲ್ಲದೆ ಭಾರಿ ಕಷ್ಟಪಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ನನ್ನ ಮಗಳಿಗೆ ಆಗಿದೆ, ಇನ್ನು ಬೇರೆ ಮಕ್ಕಳಿಗೆ ಎಲ್ಲಿ ಅದು ಹರ್ಟ್ ಆಗ್ತದೆ ಅಂತ ಹೇಳಿ ಖುಷಿ ಆಗ್ತದೆ, ಸಾರಿ ಬೇಸರ ಆಗ್ತದೆ. ಆದರೆ ಎಲ್ಲರೂ ಪ್ರಯತ್ನ ಮಾಡಬೇಕು, ಕಠಿಣ ಪರಿಶ್ರಮ ಪಟ್ಟರೆ ಖಂಡಿತ ಎಲ್ಲವೂ ಸಾಧ್ಯ.
ಅವರು MBA doctor ಆಗುವ ಆಸೆಯಲ್ಲಿದ್ದರು, ಇಂಜಿನಿಯರ್ ಆದರು.
ಹೌದು ಹೌದು.
ಅದರ ಬಗ್ಗೆ ನೀವೆಂತ ಹೇಳಿ?
ಇಲ್ಲ ಸರ್, ಅವಳು ಅದೇ ಹೇಳಿದ್ನಲ್ಲ, ಡಾಕ್ಟರ್ ಕೋರ್ಸಿಗೆ ಹೋಗಬೇಕು ಅಂತ ಹೇಳಿ ಅವಳು ತುಂಬ ಪ್ರಯತ್ನ ಮಾಡಿದ್ಲು. ರಾತ್ರಿ ಹಗಲು ನಿದ್ರೆ ಎಲ್ಲ ಬಿಟ್ಟು ಓದಿದ್ಲು. ಆದರೆ ಅದು ಆಗಲಿಲ್ಲ ಅವಳಿಗೆ, ಹತ್ತಿರ ಹತ್ತಿರ ಬಂದು ತಪ್ಪಿ ಹೋಯ್ತದು. ಮತ್ತು ಪುನಃ ಇನ್ನೊಂದು ವರ್ಷದಲ್ಲಿ ನಾನು ಪ್ರಯತ್ನ ಮಾಡ್ತೇನೆ ಅಪ್ಪ ಅಂತ ಹೇಳಿದ್ಲು. ಆದರೆ ಅದು ನನಗೆ ಅವಳನ್ನು ಕೂತ್ಕೊಳಿಸಿ ಪುನಃ ನೆಕ್ಸ್ಟ್ ಇಯರ್ ಕೂಡ ಆಗಲಿಲ್ಲ ಅಂತ ಹೇಳಿದರೆ ತುಂಬ ಕಷ್ಟ ಆಗ್ತದೆ, ಬೇಡ ಮಗ, ಅದು ನಿನಗೆ ಮತ್ತೆ ಪುನಃ ಡಿಸಪಾಯಿಂಟ್ ಆಗ್ತದೆ ಅಂತ ಹೇಳಿದೆ. ನಾನು ಹೇಳಿದ ಮಾತನ್ನು ಕೇಳಿದ್ಲು ಸರ್ ಅವಳು.
ಈಗ ಹೇಗೆ ಅನಿಸ್ತಾ ಉಂಟು? ಈಗ ಹೊರದೇಶಕ್ಕೆಲ್ಲ ಹೋಗ್ತಾ ಇದ್ದಾರೆ ಅವರು.
ಇಲ್ಲ ಸರ್, ಹೊರದೇಶಕ್ಕೆ ಹೋಗುತ್ತಾಳೆ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ವಿದ್ಯಾಭ್ಯಾಸ ಆದ ನಂತರ ಉಂಟಲ್ಲ, ನಾವು ಮಾಡಿಸೋ ಮೊದಲೇ ಯೋಚನೆ ಮಾಡಬೇಕು ಅದನ್ನು. ಅಷ್ಟು ದೂರ ಎಲ್ಲ ಹೋಗಲಿಕ್ಕಿದ್ರೆ ನಾವು ಕಳಿಸ್ಲಿಕ್ಕೆ ತಯಾರಿದ್ದೇವೆ ಅಂತೇಳಿ ನಮ್ಮ ಮನಸ್ಸು ಅದಕ್ಕೆ ಸೆಟ್ ಆಗಿತ್ತು ಸರ್. ನಾವು ಅವಳು ಎಲ್ಲೇ ಹೋದರೂ ಉಂಟಲ್ಲ, ದೂರಕ್ಕೆ ಹೋದರೂ ಕಲಿಬೇಕು, ಕಲಿತ ಮೇಲೆ ಉಂಟಲ್ಲ ಅವರು ದೊಡ್ಡ ದೊಡ್ಡ ಸಾಧನೆ ಮಾಡಬೇಕು ಅಂದರೆ ದೂರವೇ ಹೋಗಬೇಕು. ಅವರು ನಮ್ಮ ಈ ಮಂಗಳೂರಿನಲ್ಲೋ ಅಥವಾ ನಾವು ಇರುವ ಜಾಗದಲ್ಲೇ ಏನೂ ಮಾಡಲಿಕ್ಕೆ ಆಗೋದಿಲ್ಲ. ದೂರದಲ್ಲಿ ಹೋಗಿ ಅವರು ಸಾಧನೆ ಮಾಡಿ ಒಂದು ದೊಡ್ಡ ಹುದ್ದೆಯನ್ನು ಅವರು ಅಲಂಕರಿಸಿದರೆ ಅವರಿಗೆ ಸಹ ಒಳ್ಳೆಯದು, ಅವರ ಹಿಂದೆ ಇರುವ ನಮಗೆ ಕೂಡ ಅನುಕೂಲ ಆಗ್ತದೆ. ಅದು ನನ್ನ ಅನಿಸಿಕೆ.
ಇದು Asianet news network ಪ್ರಸ್ತುತಿ.